ಒಂದು ಸಮೂಹ ದನಿಗಳನ್ನು ಕಾಣಿಸುತ್ತೆ. ಇದು ದೊರೆರಾಜ್ ಅವರ ಆತ್ಮಕಥೆ ಅಲ್ಲ ಇದು. ಹಲವು ನೀವು ಓದ್ತಾ ಹೋದರೆ ಓದ್ತಾ ಇದ್ರೆ ವ್ಯಕ್ತಿತ್ವಗಳು ಒಂದು ಇಡೀ ಸಾಂಸ್ಕೃತಿಕ ಲೋಕವನ್ನೇ ಅವರು ಕಟ್ಕೊಡ್ತಾ ಹೋಗ್ತಾರೆ ಕೃತಿಯಲ್ಲಿ. ಅದು ಬಹಳ ಮುಖ್ಯ. ಅದಕ್ಕೇ ರಾಜು ಅವರು ತಮ್ಮ ಮಾತುಗಳಲ್ಲಿ ಸಾಂಸ್ಕೃತಿಕ ಲೋಕದೃಷ್ಟಿ ಅದು ರಾಜಕೀಯ ಲೋಕದೃಷ್ಟಿಯೂ ಆಗಿರುತ್ತದೆ ಅನ್ನುವಂಥ ಮಾತಲ್ಲಿ ಅವರು ಅದನ್ನು ಮಂಡಿಸಿದರು. ಒಂದೊಂದು ಬದುಕುಗಳು ಕೂಡ ಇಲ್ಲಿ ಇಲ್ಲಿ ಚಿತ್ರಿತವಾಗಿರುವಂಥ ಆ ಹಟ್ಟಿಯ ಲೋಕವನ್ನು ಅವ್ರು ಮುಂದಿಡ್ತಾ ಹೋಗ್ತಾರೆ. ಅಲ್ಲಿರುವಂಥ ಅವ್ರು ಕಂಡಂಥ ಇದ್ದಂಥ ಆ ವ್ಯಕ್ತಿಗಳನ್ನು ಪರಿಚಯಿಸ್ತಾ ಹೋಗ್ತಾರೆ. ನಿಜಕ್ಕೂ ಕೂಡ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ಎಷ್ಟು ದೊಡ್ಡ ಸಾಂಸ್ಕೃತಿಕ ಬಂಡವಾಳ ಅಲ್ಲಿತ್ತು. ಅದನ್ನು ದೊರೆರಾಜು ಕೂಡ ನೋವಿನಿಂದ ಅಲ್ಲಲ್ಲಿ ಪ್ರಸ್ತಾಪ ಮಾಡ್ತಾರೆ. ದೊಡ್ಡಟ್ಟಿ ಬಹಳ ದೊಡ್ಡ ಕೌಶಲ್ಯಗಳ ತವರಾಗಿದ್ದಂತೆ. ಈಗ ನನಗಿರೋ ಒಂದೇ ಒಂದು ಆಧಾರ ಏನು ಅಂತಂದರೆ ನನ್ನ ನೆನಪು. ನಾನು ಆ ಪೆಟ್ಟಿಗೆ ಅಂಗಡಿಗೆ ಹೋಗಿದ್ದೀನಿ, ಅವ್ರ ಜೊತೆಗೆಲ್ಲ ಒಡನಾಡಿದ್ದೀನಿ, ಎಲ್ಲರ ಜೊತೆಗೂ ಒಡನಾಡಿದ್ದೀನಿ. ಆ ಕಾರಣಕ್ಕಾಗಿ ನನಗೊಂದು ಮೆಮೊರಿ ಇರೋದ್ರಿಂದ ನಾನು ಕ್ರಾಸ್ ಚೆಕ್ ಮಾಡ್ಕೋಬೋದು. ಇಲ್ಲಿ ಬರೆದಿರುವಂಥ ವಿವರ, ಚಾರಿತ್ರಿಕ ದಾಖಲೆ, ಒಂದು ಚಳುವಳಿಗೆ ಸಂಬಂಧಪಟ್ಟಂಗೆ ಎಷ್ಟು ಮಟ್ಟಿಗೆ ಅಥೆಂಟಿಕ್ ಅಥವಾ ಅಲ್ಲ ಅನ್ನೋದಕ್ಕೆ ನನಗೊಂದು ಮೆಮೊರಿ ಇದೆ. ಸೊ ಆ ರೀತಿ ಹೇಳುವಾಗ ಈ ಶಕ್ತಿ ಕೇಂದ್ರಗಳು ಅಲ್ಲ, ಅವು ಶಕ್ತಿಹೀನರ ಕೇಂದ್ರಗಳಾಗಿದ್ವು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಬಹುಶಃ ಗಾಂಧಿ ಮತ್ತು ಅಸ್ಪೃಶ್ಯತೆ ನಿವಾರಣೆಯ ಕಾರ್ಯಕ್ರಮಗಳು ಮಾದಿಗ ಕೇರಿಗಳಲ್ಲಿ ಪ್ರವೇಶ ಆದಷ್ಟು ಬೇರೆ ಆಗಿಲ್ಲ ಅನ್ನೋ ಮಾತನ್ನು ಅವರು ಬರೆದಿದ್ದಾರೆ. ಇದರಲ್ಲಿ ಅದೊಂದು ಬಹಳ ಬಹಳ ಚಾರಿತ್ರಿಕವಾಗಿರೋ ಮಾತು ಅನಿಸ್ತದೆ. ಐವತ್ತರ ದಶಕದಿಂದಲೂ ಕೂಡ ಜೊತೆಗೂಡಿ ನಡೆದಿರುವಂಥ ಸಹೋದರ ಸಹೋದರಿಯರಿದ್ದಾರೆ. ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರುವಂಥ ಭಾಳ ಚಿರಪರಿಚಿತವಾಗಿರುವಂಥ ಚರಿತ್ರೆಯ ಗುರುತುಗಳೇನೆ ವೇದಿಕೆ ಮೇಲಿರೋದು. ಅದಕ್ಕೋಸ್ಕರ ಸಂತೋಷ ಪಡ್ತಾ ಎದುರಿಗೆ ಬಹುಶಃ ಬಹಳಷ್ಟು ಜನ ಈ ಐವತ್ತು ವರ್ಷಗಳ ಚರಿತ್ರೆಗೆ ಪಾಲುದಾರರಾಗಿರೋರು, ಸಾಕ್ಷಿಗಳಾಗಿರೋರು, ಇನ್ನೂ ಉಳಿದಿರೋ ಎಲ್ಲರೂ ಕೂಡ ಇಲ್ಲಿರೋದನ್ನು ನೋಡಿದ್ರೆ ಇದೆಲ್ಲ ಒಂದು ಮರುಸಂಗಮದ ಲಕ್ಷಣ ಕಾಣ್ತಾ ಇದೆ. ಚಳುವಳಿಗಳು ಸಂಗಮಗೊಳ್ಳಬೇಕಾದ ಕಾಲದಲ್ಲಿ ಅಥವಾ ಸಂಘಟನೆಗಳು ಸಂಗಮಗೊಳ್ಳಬೇಕಾದ ಕಾಲದಲ್ಲಿ ಅವುಗಳ ಒಳಗೇನೆ ಒಂದು ರೀತಿಯ ಸ್ವನಿರಾಕರಣೆ ಇರೋದ್ರಿಂದಾಗಿ ಆ ಚಳುವಳಿಗೆ ಅಥವಾ ಸಂಘಟನೆಗಳು ಸೇರಿದಂಥ ಬಿಡಿ ಬಿಡಿಯಾಗಿ ನಾವೆಲ್ಲ ಇಲ್ಲಿ ಸಂಗಮಗೊಳ್ತಾ ಇರೋದು ಒಂದು ರೀತಿ ಭರವಸೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಎಲ್ಲ ರೆಜಿಮೆಂಟಲೈಸ್ಡ್ ಆಗಿರುವಂಥ ಸಂಘಟನೆಗಳ ಹಣೆ ಬರನೇ ಇದು ಅನ್ನೋದು ಚರಿತ್ರೆ ತೋರಿಸ್ಕೊಡ್ತಾನೆ ಬರ್ತಾ ಇದೆ. ನಮ್ಮ ಕಣ್ಣೆದುರುಗಡೆ ಇರೋ ಚರಿತ್ರೆ ಕೂಡ ಅದನ್ನೇ ಹೇಳ್ತಾ ಇದೆ.
ನಿಮ್ಮ ಪಾಲಿಟ್ ಬ್ಯೂರೋ ಅಲ್ಲಿ ತೀರ್ಮಾನ ಆಗಲಿಲ್ಲ ಅಂದರೆ, ಕೇಂದ್ರ ಸಮಿತಿಯಲ್ಲಿ ತೀರ್ಮಾನ ಆಗಲಿಲ್ಲ ಅಂತಂದರೆ ಅದು ಯಾವತ್ತಿಗೂ ಕೂಡ ನಡೆಯಾಗುವುದಿಲ್ಲ. ಆದರೆ ನೀವು ಸಂಯುಕ್ತ ಹೋರಾಟಗಳನ್ನ ಕಟ್ಟುವಾಗ ಕೂಡ ಆ ಬೆಸುಗೆನೆ ಪ್ರತ್ಯೇಕ ಪ್ರತ್ಯೇಕವಾಗಿ ಇರುತ್ತೆ ಹೊರತಾಗಿ ಅದು ಒಂದಾದಂಥ ಕಾಲಘಟ್ಟಗಳನ್ನ ಭಾಳ ಕಡಿಮೆ ಕಂಡಿದ್ದೀವಿ ಚರಿತ್ರೆಯಲ್ಲಿ ನಾವು ಕರ್ನಾಟಕದಲ್ಲಿ. ಆದ್ದರಿಂದಾಗಿ ನಮ್ಮ ರಾಜು ಅವರು ಭಾಳ ಚೆನ್ನಾದ ರೀತಿಯಲ್ಲಿ ಇವತ್ತನ್ನು ಮತ್ತು ಈಗ ನಡೆದಿರುವಂಥ ಈ ಗಳಿಗೆಯನ್ನು ತಾತ್ವಿಕವಾಗಿ ತುಂಬ ಅರ್ಥಪೂರ್ಣವಾದ ಮಾತುಗಳಲ್ಲಿ ಮಂಡಿಸಿದರು. ಬಹುಶಃ ಅದನ್ನೇ ನಾವು ಮಾದರಿಯಾಗಿಟ್ಕೋಬೇಕು ಅನ್ನೋ ಅನಿಸುತ್ತೆ. ಕ್ರಾಂತಿಯ ಬಿರುಗಾಳಿಯಲ್ಲಿ ಅಂತೇನು ಹೇಳಿದ್ರಲ್ಲ, ಆ ಕ್ರಾಂತಿಯ ಬಿರುಗಾಳಿಯಲ್ಲಿ ಚೆದುರು ಹೋಗಿ ಮತ್ತೆ ಎಲ್ಲೋ ಆಗಿ ಏನೋ ಆಗಿ ಮತ್ತೆ ಇಲ್ಲಿ ನಾವು ಸೇರ್ತಾ ಇದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ ಈ ಕಾಲಘಟ್ಟದಲ್ಲಿ. ಬಹುಶಃ ಇಂಥ ಒಂದು ಸಂಗಮವನ್ನು ನಾವು ಈ ದಲಿತ ಚಳುವಳಿಯ ಬಣಗಳ ಒಡಕುಗಳ ಕಾಲಘಟ್ಟದಲ್ಲಿ ಒಂದು ಪ್ರೀತಿ ಮತ್ತು ಒಂದು ಒಳಗಿನ ಏನೋ ಅಂತೀವಲ್ಲ ತುಡಿತ, ಆ ತುಡಿತದಿಂದ ಒಂದಾಗೋದನ್ನು ಕಾಣ್ತಾ ಇರಲಿಲ್ಲ. ಅದನ್ನಿಲ್ಲಿ ಒಂದು ರೀತಿ ಕಾಣ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ರೀತಿ ನಾನು ಭರವಸೆ ಅಂತ ಆ ಕಾರಣಕ್ಕಾಗಿ ಹೇಳಿದ್ದು. ಇದೊಂಥರ ಹೇಳಿದರು ರಾಜು, ಕಿರುದನಿಗಳ ಲೋಕದೃಷ್ಟಿ ಬಹಳ ಮುಖ್ಯ ಇವತ್ತು ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಬಹುಶಃ ಈ ಕೃತಿಯನ್ನ ಕುರಿತು ಮಾತಾಡ್ತಾರೆ, ಮಾತಾಡೋರಿದ್ದಾರೆ. ಆ ಕಾರಣಕ್ಕಾಗಿ ಕೆಲವು ಮಾತುಗಳನ್ನು ಮಾತ್ರ ಈ ಕೃತಿ ಕುರಿತಾಗಿ ಹೇಳಿ, ಮಿಕ್ಕಂತೆ ಏನು ಮೆಗಾ ನೆರೆಟಿವ್ಸು ಲಿಟಲ್ ನೆರೆಟಿವ್ಸ್ಗಿರುವಂಥ ವ್ಯತ್ಯಾಸ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಇದುವರೆಗೂ ಕೂಡ ಬಹುಶಃ ಇತ್ತೀಚೆಗೆ ಒಂದು ಹದಿನೈದು ವರ್ಷಗಳಿಂದ ಈಚೆಗೆ ಅನ್ಬೋದೇನೋ, ಬಹಳಷ್ಟು ಆತ್ಮಕಥೆಗಳ ರೀತಿಯಲ್ಲಿ ಚಳುವಳಿ ಜೊತೆಗೆ ತಮ್ಮ ಅನುಭವಗಳನ್ನು ದಾಖಲಿಸ್ತಾ ಇದ್ದಾರೆ. ಸುಮಾರು ದಾಖಲೆಗಳು ಕಾಣಿಸ್ತಾ ಇದ್ದಾವೆ ಈಗ. ಅವು ಒಂದು ರೀತಿ ಮೆಗಾ ನೆರೆಟಿವ್ಸ್ ಥರ ಕಾಣುತ್ತೆ ನನಗೆ, ಅಥವಾ ಒಂದು ಸೆಲ್ಫಿ ಥರ ಕಾಣಿಸುತ್ತೆ. ನಾನು ಡಿ ಎಸ್ ಎಸ್ ಹತ್ರ ಹೆಂಗಿದ್ದೆ ಅನ್ನೋದಕ್ಕೆ ಒಂದು ಸೆಲ್ಫಿ ತಗೊಳ್ತಾ ಇದ್ದಾರೆ. ಒಂದು ಗ್ರೂಪ್ ಫೋಟೋ ಕಾಣ್ತೀವ ಅಂತಂದರೆ ಅದರಲ್ಲಿ ಒಂದು ಗ್ರೂಪ್ ಫೋಟೋ ಕಾಣಿಸೋಲ್ಲ, ಯಾಕಂದರೆ ಅವ್ರು ಕೇಂದ್ರಿತವಾಗಿರುತ್ತೆ. ಅದು ತಪ್ಪಂತ ನಾನು ಹೇಳ್ತಿಲ್ಲ, ಅದೊಂದು ರೀತಿಯ ಚರಿತ್ರೆಯ ದಾಖಲು. ಆದರೆ ಈ ಕೃತಿ ಏನನ್ನು ಕಾಣಿಸುತ್ತೆ ಅಂತಂದರೆ ಒಂದು ಸಮೂಹ ದನಿಗಳನ್ನು ಕಾಣಿಸುತ್ತೆ ಈ ಕೃತಿ. ಇದು ದೊರೆರಾಜ್ ಅವರ ಆತ್ಮಕಥೆ ಅಲ್ಲ ಇದು. ಹಲವು ನೀವು ಓದ್ತಾ ಹೋದ್ರೆ ಓದ್ತಾ ಇದ್ರೆ ವ್ಯಕ್ತಿತ್ವಗಳು ಒಂದು ಇಡೀ ಸಾಂಸ್ಕೃತಿಕ ಲೋಕವನ್ನೇ ಅವರು ಕಟ್ಕೊಡ್ತಾ ಹೋಗ್ತಾರೆ ಈ ಕೃತಿಯಲ್ಲಿ. ಅದು ಬಹಳ ಮುಖ್ಯ. ಅದಕ್ಕೇ ರಾಜು ಅವರು ತಮ್ಮ ಮಾತುಗಳಲ್ಲಿ ಸಾಂಸ್ಕೃತಿಕ ಲೋಕದೃಷ್ಟಿ ಅದು ರಾಜಕೀಯ ಲೋಕದೃಷ್ಟಿಯೂ ಆಗಿರುತ್ತದೆ ಅನ್ನುವಂಥ ಮಾತಲ್ಲಿ ಅವರು ಅದನ್ನು ಮಂಡಿಸಿದರು. ಬಹುಶಃ ಚಳುವಳಿಯ ಕುರಿತಾಗೇನೆ ನಾವು ಮಾತಾಡಬೇಕಾಗುತ್ತೆ. ಈಗ ನೇರವಾಗಿ ದಲಿತ ಚಳುವಳಿ ಕುರಿತೇ ಮಾತಾಡಬೇಕಾಗುತ್ತೆ. ಯಾಕೆಂತಂದರೆ ದೊರೈರಾಜ್ ಅವರು ಆ ಕಾಲದಿಂದಲೂ, ಅಂದರೆ ಎಪ್ಪತ್ತ ನಾಲ್ಕರ ಕಾಲದಿಂದಲೂ ಕೂಡ ದಲಿತ ಚಳುವಳಿ ಅಂತ ಹೆಸರಿಟ್ಟುಕೊಂಡ ಮೇಲೆ ಅಥವಾ ದಲಿತ ಚಳುವಳಿ ಸ್ವರೂಪ ಪಡ್ಕೊಂಡ ಮೇಲೆ ಅಲ್ಲಿಂದ ಇದುವರೆಗೂ ಕೂಡ ಅವರು ಏನು ಹೇಳ್ತೀರಿ ನೀವು, ಅತ್ಯಂತ ಡಿಸ್ಟೆನ್ಸ್ ಮತ್ತು ಒಳಗಿದ್ದು ಹೊರಗಿದ್ದು ಒಂದು ಬ್ಯಾಲೆನ್ಸನ್ನು ಕಂಡುಕೊಂಡಂಥ ಮೈಂಡ್ಸಲ್ಲಿ ಕರ್ನಾಟಕದ ದಲಿತ ಚಳುವಳಿಯಲ್ಲಿ ದೊರೈರಾಜ್ ಅವರು ಅವರು ಸಮಚಿತ್ತರು. ಅವ್ರು ಯಾವತ್ತೂ ಕೂಡ ಅವರ ಕಳ್ಕೊಂಡಿದ್ದನ್ನು ಕಂಡೇ ಇಲ್ಲ, ಸೆನ್ಸ್ ಕಳ್ಕೊಂಡಿದ್ದನ್ನು ನಾನು ದಲಿತ ಚಳುವಳಿಯಲ್ಲಿ ಕಂಡೇ ಇಲ್ಲ. ಆನಂತರ ಅದು ಅದನ್ನು ಭಾಳ ಚೆನ್ನಾಗಿ ಸೊಗಸಾದ ಮಾತುಗಳಲ್ಲಿ ಅವರು ಇದನ್ನು ಹೇಳಿದ್ದಾರೆ. ಗೊತ್ತಿಲ್ಲ ಇದು ಎನ್ ನಾನು ಓದ್ತಾ ಇದ್ರೆ ನನಗೆ ಇನ್ನಷ್ಟು ಓದೋದಕ್ಕೆ ಅವಕಾಶ ಬೇಕಿದ್ದನ್ನು ಇನ್ನೊಂದು ಎರಡು ಸಾರಿ ಓದಬೇಕು. ಭಾಳ ಒಳನೋಟಗಳಿದ್ದಾವೆ ಇದರಲ್ಲಿ. ಉದಾಹರಣೆಗೆ ಬಹುಶಃ ಗಾಂಧಿ ಮತ್ತು ಅಸ್ಪೃಶ್ಯತೆ ನಿವಾರಣೆಯ ಕಾರ್ಯಕ್ರಮಗಳು ಮಾದಿಗ ಕೇರಿಗಳಲ್ಲಿ ಪ್ರವೇಶ ಆದಷ್ಟು ಬೇರೆ ಆಗಿಲ್ಲ ಅನ್ನೋ ಮಾತನ್ನು ಅವರು ಬರೆದಿದ್ದಾರೆ ಇದರಲ್ಲಿ. ಅದೊಂದು ಭಾಳ ಭಾಳ ಚಾರಿತ್ರಿಕವಾಗಿರೋ ಮಾತು ಅನಿಸ್ತದೆ ನನಗೆ. ಅಂಥ ಒಂದು ಗಾಂಧಿ ನೆಲೆಗಳಾಗಿದ್ದಂಥ ಮಾದಿಗ ಕೇರಿಗಳು ದಲಿತ ಚಳುವಳಿಯ ಕೇಂದ್ರ ಆಗೋದಿದೆಯಲ್ಲ, ಅದೊಂದು ಟ್ರಾನ್ಸ್ಫಾರ್ಮೇಷನ್, ಪ್ರಜ್ಞೆಯ ಬಹಳ ದೊಡ್ಡ ವಿಸ್ತಾರ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ತಕ್ಕಂತೆ ಅವರು ಇಡೀ ಇದನ್ನು ವಿವರಗಳನ್ನ ಕೊಡ್ತಾ ಹೋಗ್ತಾರೆ ದೊರೈರಾಜು. ಅದಕ್ಕಿಂತಲೂ ಮಿಗಿಲಾಗಿ ಈಗ ಬರ್ತಾ ಇರುವಂಥ ಕಥನಗಳು ಏನಿದಾವೆ, ನಾಯಕ ಕೇಂದ್ರಿತ ಕಥನಗಳಿದಾವಲ್ಲ, ಬಿ ಕೃಷ್ಣಪ್ಪ ಕೇಂದ್ರಿತ ಕಥನಗಳು, ದೇವನೂರು ಮಹಾದೇವ ಕೇಂದ್ರಿತ ಕಥನಗಳು, ಸಿದ್ಧಲಿಂಗಯ್ಯ ಕೇಂದ್ರಿತ ಕಥನಗಳು, ಜೊತೆಗೆ ಅವರವರ ಅನುಭವಗಳನ್ನು ಈಗ ದಾಖಲಿಸ್ತಾ ಇರುವಂಥವ್ರು ತಮ್ಮ ಕೇಂದ್ರಿತವಾಗಿ ಚಳುವಳಿಯನ್ನು ಅನುಭವಗಳನ್ನು ಕಟ್ಟಿಕೊಡ್ತಾ ಇರೋದು, ಇವೆಲ್ಲ ಇದೆಯಲ್ಲ. ಇದು ಇದನ್ನು ಹೊರತಾಗಿ ಈ ಕೃತಿಯಲ್ಲಿ ಎಷ್ಟೊಂದು ಜನರ ಅನುಭವಗಳು ದಾಖಲಾಗಿದೆ ಅಂತಂದರೆ ಶ್ರೀನಿವಾಸು, ಮಂಜಮ್ಮ, ಆಂಜನಮ್ಮ, ಮೂರ್ತಿ, ಆಮೇಲೆ ನಾನು ಇನ್ನು ಶೂಮೇಕರ್ ನರಸಿಂಹಯ್ಯ. ಇದನ್ನು ಭಾಳ ಚೆನ್ನಾಗಿ ಅರ್ಥ ಮಾಡಿ. ಶೂಮೇಕರ್ ನರಸಿಂಹಯ್ಯ ಒಂದು ಎಷ್ಟು ದೊಡ್ಡ ಚಾಪ್ಟರ್ ಆಗುತ್ತೆ ಶೂಮೇಕರ್ ನರಸಿಂಹಯ್ಯ ಅನ್ನೋದು ದಲಿತ ಚಳುವಳಿಯಲ್ಲಿ ಅಂದರೆ, ಅದು ಇದುವರೆಗೂ ಕೂಡ ಇಲ್ಲ. ಬರ್ಕೊಂಡಿರೋ ಚರಿತ್ರೆಗಳಲ್ಲಿ ಶೂಮೇಕರ್ ನರಸಿಂಹಯ್ಯ ಆತನ ಪೆಟ್ಟಿಗೆ ಡಬ್ಬ ಒಂದು ಶಕ್ತಿ ಕೇಂದ್ರ ಆಗೋದು ಇಲ್ಲ. ಬಹುಶಃ ನನ್ನ ನೆನಪಿನಲ್ಲಿರುವಂಥ, ಈಗ ಯಾಕೆಂತಂದರೆ ಈಗ ನನಗಿರೋ ಒಂದೇ ಒಂದು ಆಧಾರ ಏನು ಅಂತಂದರೆ ನನ್ನ ನೆನಪು. ನಾನು ಆ ಪೆಟ್ಟಿಗೆ ಅಂಗಡಿಗೆ ಹೋಗಿದ್ದೀನಿ, ಅವ್ರ ಜೊತೆಗೆಲ್ಲ ಒಡನಾಡಿದ್ದೀನಿ, ಎಲ್ಲರ ಜೊತೆಗೂ ಒಡನಾಡಿದ್ದೀನಿ. ಆ ಕಾರಣಕ್ಕಾಗಿ ನನಗೊಂದು ಮೆಮೊರಿ ಇರೋದ್ರಿಂದ ನಾನು ಕ್ರಾಸ್ ಚೆಕ್ ಮಾಡ್ಕೋಬೋದು. ಇಲ್ಲಿ ಬರೆದಿರುವಂಥ ವಿವರ, ಚಾರಿತ್ರಿಕ ದಾಖಲೆ ಒಂದು ಚಳುವಳಿಗೆ ಸಂಬಂಧಪಟ್ಟಂಗೆ ಎಷ್ಟು ಮಟ್ಟಿಗೆ ಅಥೆಂಟಿಕ್ ಅಥವಾ ಅಲ್ಲ ಅನ್ನೋದಕ್ಕೆ ನನಗೊಂದು ಮೆಮೊರಿ ಇದೆ.
ಸೊ ಆ ರೀತಿ ಹೇಳುವಾಗ ಈ ಶಕ್ತಿ ಕೇಂದ್ರಗಳು ಅಲ್ಲ, ಅವು ಶಕ್ತಿಹೀನರ ಕೇಂದ್ರಗಳಾಗಿದ್ವು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ದಲಿತ ಚಳುವಳಿಯ ಕಾಲಘಟ್ಟದಲ್ಲಿ ನೀವು ಅಂತ ಕೇಂದ್ರಗಳನ್ನ ಕಟ್ತಾ ಹೋದರೆ, ಶ್ರೀರಾಮ್ಪುರಮಲ್ಲಿ ಸಿದ್ಧಲಿಂಗಯ್ಯನವರ ಸ್ಲಮ್ ಒಂದು ಶಕ್ತಿ ಕೇಂದ್ರ, ಶಕ್ತಿಹೀನರ ಶಕ್ತಿ ಕೇಂದ್ರ. ಮಾವಳ್ಳಿ ಒಂದು ಶಕ್ತಿ ಕೇಂದ್ರ, ಟು ಬಿ ಮಹದೇಶ್ವರನಿಯ ಎ ಕೆ ಕಾಲೋನಿ ಹೊಸಳ್ಳಿ ಒಂದು ಶಕ್ತಿ ಕೇಂದ್ರ, ಓಕೆ ಏರ್ ಸ್ಟೈಲಿಸ್ಟ್ ಕೆಜಿಎಫಲ್ಲಿ ಒಂದು ಸ್ಟೈಲಿಶ್, ಓಕೆ ಏರ್ ಸ್ಟೈಲಿಸ್ಟ್ ಅಂತ ಬಹಳ ದೊಡ್ಡ ಕಾರ್ಯಕರ್ತರು, ಮತ್ತು ಅದೇನೇ ನಮ್ಮದು ಕಚೇರಿ ಕೂಡ ಆಗುತ್ತೆ, ದಲಿತ ಚಳುವಳಿ ಕಚೇರಿ. ಆದರೆ ಈಗ ಬರಿತಾ ಇರುವಂಥ, ತಮ್ಮ ಅನುಭವಗಳನ್ನ ಬರಿತಾ ಇರುವಂಥ ಅವರು ಇಂಥವನ್ನ ಯಾವ ರೀತಿಯಲ್ಲಿ ಕಾಣಬೇಕೋ ಯಾವ ರೀತಿಯಲ್ಲಿ ಕಾಣಿಸ್ಬೇಕೋ ಅನ್ನುವಂಥ ನೋಟನೇ ಅದರಲ್ಲಿ ಇರಲ್ಲ. ಅಂದರೆ ತಮ್ಮ ಕಾಲು ಕೆಳಗಿರುವಂಥ, ತಮ್ಮ ಒಳಗೇನೆ ಹರಿತಾ ಇರುವಂಥ ಈ ಕಿರಿಜರಿಗಳ ಜುಳು ಜುಳುಗೆ ಅವರು ಕಿವಿಗೊಡೋದೇ ಇಲ್ಲ ಅಂತ ಕಥನಗಳು ಬಂದಿವೆ. ಅದು ನಾನು ಅದನ್ನು ನಿರಾಕರಿಸ್ತಾ ಇಲ್ಲ ಅವ್ರನ್ನ. ಒಂದು ಬಹಳ ದೊಡ್ಡ ರೀತಿಯಲ್ಲಿ ನಾವು ಗಮನಿಸಬೇಕಾದ್ದೇನು ಅಂತಂದರೆ, ಸಾಮಾನ್ಯವಾಗಿ ನಮ್ಮ ದೊರೆರಾಜ್ ಅವರ ಅಧ್ಯಕ್ಷ ಭಾಷಣನೂ ಕೂಡ ಇದರಲ್ಲಿ ಪ್ರಕಟ ಮಾಡಿದ್ದಾರೆ. ಅದನ್ನು ಓದಿದರೆ ಗೊತ್ತಾಗುತ್ತೆ ಎಂಥ ಚಾರಿತ್ರಿಕವಾದ ಒಳನೋಟ ಇದೆ ಇದರಲ್ಲಿ ಅಂತ. ಅವ್ರು ಹೇಳ್ತಾರೆ, ಅವರು ಅವರು ದಶಂಸ ಹೆಜ್ಜೆಗಳಿಗೆ ಅಧ್ಯಕ್ಷತೆ ವಹಿಸಿದ್ದು ಬಿಡುಗಡೆ ಸಮಾರಂಭದ್ದು. ಅವ್ರ ಮಾತುಗಳನ್ನ ಓದ್ತಿದ್ರೆ ಅವ್ರು ಹೇಳ್ತಾರೆ, ಅವರು ಬಸವಲಿಂಗಪ್ಪ ಭೂಸಾ ಪ್ರಕರಣ ಹೌದು, ಬಹಳ ದೊಡ್ಡ ಚಾಪ್ಟ್ರೇ ಹೌದು, ಇಲ್ಲ ಅಂತಲ್ಲ. ಆದರೆ ಅದಕ್ಕೂ ಹಿಂದೆ ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಇವು ಕಾಣಿಸ್ಕೊಂಡಿದ್ವು ಅನ್ನೋದನ್ನು ಬರೀತಾರೆ ಅವರು. ದಲಿತ ಯುವಕ ಸಂಘ ಅದರಲ್ಲೊಂದು ಎಪ್ಪತ್ನಾಲ್ಕರಲ್ಲಿ ರಿಜಿಸ್ಟರ್ ಆಗೋದು. ಅವಾಗಿನ ದಲಿತ ಚಳುವಳಿ ಈ ರೂಪದಲ್ಲಿ ಪ್ರಕಟ ಆಗಿರಲಿಲ್ಲ ಆ ಕಾಲಘಟ್ಟದಲ್ಲಿ. ಅದೇ ರೀತಿ ಚಂಡಾಲ ಬಳಗ ಕೋಲಾರಲ್ಲಿ ಒಂದು ವಾಚನಾಲಯ, ಆ ರೀತಿ ಸಣ್ಣ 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 ಆಕ್ಟಿವಿಟಿಗಳು ದಲಿತ ಭೂಸಾ ಚಳುವಳಿಗೂ ಮೊದಲು ಅಲ್ಲಲ್ಲಲ್ಲಿ ಸ್ಪ್ರೌಟ್ ಆಗ್ತಾ ಇತ್ತು, ಮೊಳಕೆ ಹೊಡಿತಾ ಇತ್ತು ಅನ್ನೋದು ತುಂಬ ಮುಖ್ಯವಾದಂಥ ನೋಟ ಆಗಬೇಕು. ಆದರೆ ಇದುವರೆಗೂ ದಲಿತ ಚಳುವಳಿ ಬಗ್ಗೆ ಬಗ್ಗೆ ಬರೆಯುವಂಥ, ಬರೆದಿರುವಂಥ, ಮಾತಾಡುವಂಥ ವಿದ್ವಾಂಸರಾದಿಯಾಗಿ ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಭೂಸಾ ಚಳುವಳಿಯ ಇದರಿಂದನೇ ಆರಂಭ ಮಾಡ್ತಾರೆ. ಹಂಗಾಗಿ ಅದ್ರ ಹಿಂದ್ಗಡೆ ಇರುವಂಥ ಆ ಸ್ವಯಂ ಪ್ರಯತ್ನಗಳಿರ್ತಾವಲ್ಲ, ತಂತಾನೇ ಉಟ್ಕೊಳ್ಳೋ ಅಂಥದ್ದು, ಅಲ್ಲಿನ ಪರಿಸರನೇ ಅಥವಾ ಆ ಚಾರಿತ್ರಿಕ ಏನು ಕಂಡೀಷನ್ಸ್, ಹಿಸ್ಟಾರಿಕಲ್ ಕಂಡೀಷನ್ಸ್ ಅಂತ ಕರಿತೀವಿ, ಅದು ಮೈಕ್ರೋಸ್ಕೋಪಿಕ್ ಆಗಿ ಒಂದು ಸಣ್ಣ ಜಿಯೋಗ್ರಫಿಕಲ್ ಇದರಲ್ಲಿ ಅದು ಹೆಂಗೆ ಎಮರ್ಜ್ ಆಯಿತು ಅನ್ನುವಂಥ ಒಂದು ಚರಿತ್ರೆನ ಮರ್ತು ಬಿಡ್ತೀವಿ ನಾವು. ಸೊ ನಾವು ಬಹುಶಃ ನಮ್ಮ ಕ್ಯಾಟಗರೈಸ್ ಮಾಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತು ಒಂದು ರೀತಿ ವಸಂತ ಕಾಲ ಅಂತ ಹೇಳೋದು, ಸ್ಪ್ರೌಟಿಂದ ಹಿಡ್ಕೊಂಡು ಮೊದಲ ಎಲ್ಲ ಸಂಗಮ ಆಗೋದ್ರ ಜೊತೆಗೆ ಅದು ಕಾಣಿಸ್ಕೊಳ್ಳೋದು ವಿಸಿಬಿಲಿಟಿ ಇದೆಯಲ್ಲ, ಆ ವಿಸಿಬಿಲಿಟಿ ದೃಷ್ಟಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತೊಂದರವರೆಗೂ ಕೂಡ ನೋಡೋದಾದರೆ ಹುಣಸಿಕೋಟೆ ಪ್ರಕರಣದವರೆಗೂ ಅದೊಂದು ನೆರೆಬಂದ ಕಾಲ ಅಂತ ಹೇಳ್ಬೇಕು ಚಳುವಳಿಗೆ. ಅದಾದಮೇಲೆ ತೊಂಬತ್ತೊಂದಕ್ಕೆ ಬಂದ ತಕ್ಷಣ ಏನಾಯಿತು ಅಂತಂದರೆ ಸಣ್ಣ ಸಣ್ಣ ಒಡಕುಗಳು ಆರಂಭ ಆಯಿತು, ಭಾಳ ಕಿರು ಒಡಕುಗಳು. ಆಗಲೇ ಜನಕಲಾ ಮೇಳ ಅದಕ್ಕೆ ಪರ್ಯಾಯವಾಗಿ ಸಾಂಸ್ಕೃತಿಕ, ಇವಾಗೇನು ಮಾತಾಡ್ತಾ ಇದ್ದಾರೆ ರಾಜು ಮಾತಾಡಿದ್ರಲ್ಲ, ಸಾಂಸ್ಕೃತಿಕ ಲೋಕದೃಷ್ಟಿಯ ಮೂಲಕ ರಾಜಕಾರಣವನ್ನು ನಿರ್ಧರಿಸೋ ಥರಕ್ಕಾಗಬೇಕು ಅನ್ನುವಂಥ ಒಂದು ಸ ಪ್ರಯತ್ನ ಅಲ್ಲಿಂದ ಆರಂಭ ಆಯಿತು. ಅದಾದಮೇಲೆ ನಿಮಗೆ ಗೊತ್ತೇ ಇದೆ ಆ ಒಡಕುಗಳು. ಅದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ನಿಜವಾಗೂ ಚರಿತ್ರೆಯಲ್ಲಿ ಬಹಳ ಏನಂತೀವಿ ನಾವು, ಅರಗಿಸ್ಕೊಳ್ಳೋಕ್ಕೆ ಸಾಧ್ಯವೇ ಆಗದಂಥ ಒಂದು ಕಾಲಘಟ್ಟ ಅಂತ ಅನ್ಕೋಬೇಕು. ಯಾಕಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ ಮೀಸಲಾತಿಯ ಕಾಲಘಟ್ಟದಲ್ಲಿ ಬರೀ ಬಯಲಾಗೋಯ್ತು. ನಾವು ಯಾರು ಎಲ್ಲರೂ ಬಯಲಾಗೋಯ್ತು, ಯಾರೂ ಹೈಡ್ ಮಾಡ್ಕೊಳ್ಳಿಲ್ಲ ಅವರವರ ಐಡೆಂಟಿಟಿ ಪಾಲಿಟಿಕ್ಸ್ನ. ಅಲ್ಲಿವರೆಗೂ ಬಂದಂಥ ಪಾಲಿಟಿಕ್ಸನ್ನು ಈ ಕಾಲಘಟ್ಟದಲ್ಲಿ ತಾವು ಹೆಂಗೆ ಡಿಫೈನ್ ಮಾಡ್ಕೊಂಡ್ವಿ ಅನ್ನೋದಕ್ಕೆ ನಮ್ಮ ಚರಿತ್ರೆಯಲ್ಲಿ ಇದೆ. ಸೊ ಅಲ್ಲಿ ಸಂಪೂರ್ಣ ನಲ್ಲಿಫೈ ಆಗೋಯ್ತು ಅಂತ ಹೇಳ್ಬೇಕು. ಸೊ ಈಗ ಕಾಲಘಟ್ಟ, ಈ ಸಭೆ ಕಾಲಘಟ್ಟನ ಕುರಿತು ನಾನು ಹೇಳೋದಾದರೆ, ನಿಜಕ್ಕೂ ಈ ಶೂನ್ಯದಿಂದಲೇ ಮತ್ತೆ ಹುಟ್ಟಿಸ್ಬೇಕಾದಂಥ ಚಾಲೆಂಜಸ್ಸನ್ನು ತಗೋಬೇಕಾಗುತ್ತೆ ನುಡಿಗಳ ಮೂಲಕ. ಯಾಕಂದರೆ ನುಡಿಗಳೇ ನಮ್ಮ ಬಂಡವಾಳ ಇವತ್ತು. ಅದರ ಹೊರತಾಗಿ ನಮಗೆ ಬೇರೆ ಯಾವುದೇ ರೀತಿಯ ಸಪೋರ್ಟಿಂಗ್ ಆಗಿರುವಂಥ, ಒಳಗೆ ಇರುವಂಥ ಬೇರೆ ಯಾವ ರೀತಿಯ ಇನ್ಕ್ಯುಬೇಷನ್ಸು ಇಲ್ಲ ಅನ್ನೋದನ್ನು ದಲಿತ ಸಮುದಾಯಗಳು, ಪರ್ಟಿಕ್ಯುಲರ್ಲಿ ಅಸ್ಪೃಶ್ಯ ಸಮುದಾಯಗಳು ಅರ್ಥ ಮಾಡ್ಕೋಬೇಕು. ಅಸ್ಪೃಶ್ಯ ಸಮುದಾಯ ಅಂತ ನಾನು ಯಾಕೆ ಪದೇ ಪದೇ ಹೇಳ್ತೀನಿ ಅಂತಂದರೆ, ಎಲ್ಲ ದೃಷ್ಟಿಗಳು ಕೂಡ ವಂಚಿತವಾಗ್ತಾ ಇರುವಂಥ, ಮುಂದೆ ವಂಚಿತವಾಗುವಂಥ ಪೀಳಿಗೆಗಳ ಕಾಲ ವಂಚಿತವಾಗಬಹುದಾದಂಥ ಸಮುದಾಯಗಳಾಗಿರೋದ್ರಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಬಾಬಾ ಸಾಹೇಬರು ಟ್ರಾನ್ಸ್ ಜನರೇಷನಲ್ ಜಸ್ಟಿಸ್ ಬಗ್ಗೆ ಮಾತಾಡ್ತಾರೆ. ಭಾಳ ಮುಖ್ಯ ಅದು. ಟ್ರಾನ್ಸ್ ಜನರೇಷನಲ್ ಜಸ್ಟಿಸ್ ಅನ್ನೋದು ವಿಶಾಲವಾಗಿರುವಂಥ ಭಾಳ ದೊಡ್ಡ ದೂರದೃಷ್ಟಿ ಇರುವಂಥ ಒಂದು ನ್ಯಾಯ. ಸೊ ಇಷ್ಟು ಹೇಳ್ತಾ ನಿಜಕ್ಕೂ ಕೂಡ ಒಂದೊಂದು ಬದುಕುಗಳು ಕೂಡ ಇಲ್ಲಿ ಇಲ್ಲಿ ಚಿತ್ರಿತವಾಗಿರುವಂಥ ಆ ಹಟ್ಟಿಯ ಲೋಕವನ್ನು ಅವ್ರು ಮುಂದಿಡ್ತಾ ಹೋಗ್ತಾರೆ. ಅಲ್ಲಿರುವಂಥ ಅವ್ರು ಕಂಡಂಥ ಇದ್ದಂಥ ಆ ವ್ಯಕ್ತಿಗಳನ್ನು ಪರಿಚಯಿಸ್ತಾ ಹೋಗ್ತಾರೆ. ನಿಜಕ್ಕೂ ಕೂಡ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ಎಷ್ಟು ದೊಡ್ಡ ಸಾಂಸ್ಕೃತಿಕ ಬಂಡವಾಳ ಅಲ್ಲಿತ್ತು ಅದನ್ನು ದೊರೆರಾಜು ಕೂಡ ನೋವಿನಿಂದ ಅಲ್ಲಲ್ಲಿ ಪ್ರಸ್ತಾಪ ಮಾಡ್ತಾರೆ. ದೊಡ್ಡಟ್ಟಿ ಬಹಳ ದೊಡ್ಡ ಕೌಶಲ್ಯಗಳ ತವರಾಗಿದ್ದಂಥದ್ದು. ಅದು ಬಿಲ್ಲೆ ಇಟ್ಟಿಗೆ ಆಗಿರ್ಬೋದು, ವಾಚ್ ರಿಪೇರಿ ಆಗಿರ್ಬೋದು, ಈ ಥರದ ಕಸುಬುಗಳನ್ನು ಬರೀ ನಮ್ಮ ನರಸಿಯಪ್ಪನವರಂಥ ಮೂಟೆ ಹೊರುವಂಥವ್ರು ರಾಜಕಾರಣಿ ಆಗಿರೋದು ಮಾತ್ರ ಅಲ್ಲ. ಅಲ್ಲಿ ಅದೇನಾದರೂ ಎಕ್ಸ್ಪೆರಿಮೆಂಟ್ ಆಗಿದ್ದಿದ್ರೆ, ಒಂದು ಒಂದು ಕಾನ್ಸಂಟ್ರೇಟೆಡ್ ಎಕ್ಸ್ಪೆರಿಮೆಂಟ್ ಆಗಿದ್ದಿದ್ರೆ ದೊಡ್ಡಟ್ಟಿ ಇವತ್ತು ನಿಜಕ್ಕೂ ಕೂಡ ಭಾಳ ಹೆಮ್ಮೆಯಿಂದ ಎದೆ ತಟ್ಟಿ ನೋಡ್ಬೋದಾದಂಥ ಒಂದು ಗುರ್ತಾಗ್ಬಿಡ್ತಿತ್ತು. ಆ ಕಡೆಗೆ ನಾವು ಗಮನ ಕೊಟ್ಟಿದ್ರೆ ರಚನಾತ್ಮಕವಾಗಿ ಆರಂಭ ಆದಂಥ ಚಟುವಟಿಕೆಗಳು ಕ್ರಮೇಣ ಈಗ ಅದು ಇಲ್ಲ ಅನ್ನೋದಿದೆಯಲ್ಲ, ಅದು ಸ್ವಲ್ಪ ಯೋಚನೆ ಮಾಡಬೇಕಾದಂಥ. ಅಷ್ಟೊಂದು ಮನುಷ್ಯರಿದ್ದಾರೆ ಅಲ್ಲಿ. ಎಂಥ ಮನುಷ್ಯರನ್ನ ಓದ್ದಂಗೆ ಆಗುತ್ತೆ ಅಂದರೆ, ದೇವರಾಜ ಅರಸು ಕಾಲದಲ್ಲಿ ಎಲ್ರಿಗೂ ಜಮೀನು ಸಿಗ್ತದೆ, ಅಲ್ಲಿ ಒಡೆತನ ಸಿಗ್ತದೆ, ಉಳುವವನಿಗೆ ಭೂಮಿ ಒಡೆಯ. ಇವರೆಲ್ಲ ಕೂಡ ಅದನ್ನು ನಮಗೆ ಬೇಡ ಅಂತಂದ್ಬಿಟ್ಟು ಆ ಒಡೆಯರಿಗೇನೆ ಬಿಟ್ಕೊಟ್ಬಿಡೋದು ಅಂದರೆ ಹುಡುಗಾಟದ ಪ್ರಶ್ನೆ ಅಲ್ಲ. ಎಂಥ ಮನಸ್ಸಿರಬೇಕು ಅಂತ. ಮತ್ತು ಅದೆಷ್ಟು ಘನತೆಯಿಂದ ಇದೆ ದೊಡ್ಡಟ್ಟಿ ಅಂದರೆ, ಅಲ್ಲಿ ಎಲ್ಲರೂ ಕೂಡ ಏನು ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳ್ತಿದ್ರಲ್ಲ, ಅದ್ರದ್ದೊಂದು ಒಂದು ಒಂದು ಪ್ರಯೋಗಶಾಲೆ ಅನ್ನೋ ಥರಕ್ಕಿದೆ ಅಲ್ಲಿ. ಎಲ್ಲರೂ ದುಡಿಮೆಗಾರರು, ಎಂತೆಂಥ ಸುಂದರವಾದ ಓದ್ತಾ ಇದ್ರೆ ನಿಜಕ್ಕೂ ಕೂಡ ತುಂಬ ಏನು ಮನುಷ್ಯರು ಮತ್ತೆ ಕಂಡಂಗೆ ಆಗುತ್ತೆ, ಅಲ್ಲಿ ಜೀವ ತಳೆದಂಗೆ ಆಗುತ್ತೆ. ಅದ್ರ ಜೊತೆಗೆ ಒಂದು ಚಳುವಳಿಯನ್ನು ಕಟ್ಟೋದು ಮತ್ತು ಮುನ್ನಡೆಸೋದು ಇದೆಯಲ್ಲ, ಅದು ಬಹಳ ದೊಡ್ಡ ಸವಾಲಿನ ಪ್ರಶ್ನೆ ಆಗಿತ್ತು ಆ ಕಾಲಘಟ್ಟದಲ್ಲಿ. ನನಗೆ ಗೊತ್ತಿರೋ ಹಾಗೆ ಒಂದು ಗಲಾಟೆಯಲ್ಲಿ ನರಸಿಂಹಯ್ಯನಿಗೆ ತಲೆನೋ ಬುರುಡೆನೋ ಏನೋ ಹೊಡೆದ್ಬಿಟ್ಟಿದ್ರು ಅಂತ ಅನಿಸುತ್ತೆ ಒಂದು ಗಲಾಟೆಯಲ್ಲಿ, ನನಗೆ ಆಗ ನೆನಪು, ಹಾಸ್ಟೆಲ್ ಗಲಾಟೆಯಲ್ಲಿ ಏನೋ ಒಂದು ಒಂದು ಶೂ ಅಂಗಡಿ, ಅತ್ಯಂತ ಕುಶಲಿ ಕೆಲಸಗಾರ, ಅವರಪ್ಪ ಬಾಟಾ ಶೂ ಹೊಲಿತಿರ್ತಾರೆ, ಕಲ್ಕತ್ತಾದಲ್ಲಿ ಕಳಿಸ್ತಿರ್ತಾರೆ ಅವ್ರು ಹೊಲ್ದು, ಇಲ್ಲಿ ಹೊಲಿಯೋದನ್ನು ತುಮಕೂರಿನ ದೊಡ್ಡಟ್ಟಿಯಲ್ಲಿ ಹೊಲಿಯೋದನ್ನು ಕಲ್ಕತ್ತಾಗೆ ಕಳಿಸ್ತಿರ್ತಾರೆ. ಆ ಬಾಟಾ ಕಂಪನಿಯವ್ರು ಏನು ಮಾಡ್ತಾರೆ ಅಂದರೆ, ಇವ್ರಿಗೋಸ್ಕರ ತುಮಕೂರಲ್ಲೇ ಒಂದು ಓಪನ್ ಮಾಡೋ ತರಕ ನಿರ್ಣಯ ತಗೊಳ್ತಾರೆ. ಆ ಕ್ರಾಫ್ಟ್ ಇತ್ತಿಲ್ಲ, ಅದು ಆ ಕೌಶಲ್ಯ ಇತ್ತಿಲ್ಲ, ಅದು ಕಾರ್ಪೊರೇಟ್ ಆಗಿದ್ದಿದ್ರೆ ಅಂತ ಮಾತಾಡ್ತಾರೆ ದೊರೈರಾಜ ಬರೀತಾರೆ, ಹಂಗಾಗಿದ್ದರೆ ಏನಾಗ್ತಿತ್ತು ಅಂತ. ಸೊ ಇನ್ನು ಮುಂದಿನ ಹೆಜ್ಜೆಗಳಲ್ಲಿ ನಾನು ಬರೀ ಕಾಲಘಟ್ಟ ಅದೆಲ್ಲ ಮಾತಾಡೋದಿಲ್ಲ. ಈಗಿನ ಗಳಿಗೆ, ಈ ಗಳಿಗೆ, ಇನ್ನೊಂದು ಗಳಿಗೆ ನಮ್ಮ ಹೆಜ್ಜೆ ಏನಾಗಿರಬೇಕು ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ಕಥನ ನಮ್ಮ ಕಣ್ ತೆರೆಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಮತ್ತೆ ಮತ್ತೆ ಓದ್ತಾ ಹೋದರೆ ನಾನಿನ್ನೂ ಭಾಳಷ್ಟು ನೋಟ್ಸ್ ಮಾಡ್ಕೊಂಡಿದ್ದೀನಿ, ಆದರೆ ಸಾಕು ಅನಿಸುತ್ತೆ, ಉಳಿದವರೆಲ್ಲ ಮಾತಾಡಬೇಕು ಆ ಕಾರಣಕ್ಕಾಗಿ. ಅದರಲ್ಲಿ ಮುಖ್ಯವಾಗಿ ಶಾಲೆ ಬೇಕು ಎಂಡ ಬೇಡ ಅನ್ನೋದನ್ನು ಮೊದಲೇನೆ ದಲಿತ ಚಳುವಳಿ ಭೂಮಿ ಬೇಕು ಎಂಡ ಬೇಡ ಅಂತ ಕೇಳೋ ಘೋಷಣೆಗಿಂತಲೂ ಮೊದಲೇನೆ ಅಲ್ಲೊಂದು ಘೋಷಣೆ ಅವ್ರು ಕೂಗಿದ್ದಾರೆ. ಎಜುಕೇಷನ್ ಎಷ್ಟು ಬಾಬಾ ಸಾಹೇಬ್ರು ಹೇಳ್ತಾ ಇದ್ದಂಥ ಎಜುಕೇಶನ್ ನೋಡಿ, ಎಲ್ಲವೂ ಕೂಡ ಗಾಂಧಿ ಪ್ರೇರಣೆಯಿಂದ ಗಾಂಧಿಯವರ ಸುಧಾರಣಾ ರೀತಿಯ ಅಸ್ಪೃಶ್ಯತಾ ನಿವಾರಣೆಯ ಕಾರ್ಯಕ್ರಮಗಳು ಜಾರಿಗೊಂಡಂಥ ಮಾದಿಗ ಕೇರಿಗಳಲ್ಲಿ ಈ ರೀತಿ ಒಂದು ದೊಡ್ಡ ರೀತಿಯ ಪರಿವರ್ತನೆ ಇದೆಯಲ್ಲ, ಅಲ್ಲಿಂದ ಆಚೆಗೆ ನಮಗೆ ಶಾಲೆ ಬೇಕು, ಎಂಡ ಬೇಡ ಅನ್ನೋದು. ಅದೇ ಮುಂದೆ ಎಂಡ ಬೇಡ ಭೂಮಿ ಬೇಕು ಅಂತಾಯಿತು. ನಾಗಸಂದ್ರ ನಾಗಸಂದ್ರದ ಭೂಭಾರಗಳು. ಅದರಲ್ಲಿ ಒಬ್ಬ ಹೆಣ್ಮಗಳು ನಮ್ಗೆ ಎಂಡನೂ ಬೇಕು ಭೂಮಿ ಬೇಕು ಅಂತ ಕೇಳಿದ್ರು. ನಿಜವಾಗ್ಲೂ ಕೇಳಿದ್ರು, ನಮ್ಗೆ ಎಂಡನೂ why not ಅಲ್ವಾ ಅಲ್ವಾ? ಅಂದರೆ ಒಂದು ಸಣ್ಣ ಲೋಕದೃಷ್ಟಿ ಇದೆಯಲ್ಲ ಆ ಹೆಣ್ಮಗಳದು, ಅಂಥವು ಇಡೀ ಕರ್ನಾಟಕದ ದಲಿತ ಚಳುವಳಿಯಲ್ಲಿ ಒಂದು ಸಾವಿರ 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 ಸಿಗ್ಬೋದು ಅನಿಸುತ್ತೆ. ಯಾಕೆಂದರೆ ನಿಜವಾದ ಜನಚಳುವಳಿ ಆಗಿತ್ತು. ಆ ಕಾರಣಕ್ಕಾಗಿ ಮಾತನ್ನು ಹೇಳ್ತಾ ಇದ್ದೀನಿ. ಈಗೇನಾಗಿದೆ ಅಂತಂದರೆ, ಈಗ ಸಂಚಾಲಕರಾದವರು ನಾಯಕರಾಗ್ಬಿಟ್ಟಿರೋದ್ರಿಂದಾಗಿ, ಆ ನಾಯಕರ ಸುತ್ತ ಒಂದು ದೊಡ್ಡದನ್ನು ಕಟ್ಕೊಳ್ತಾ ಇರೋದ್ರಿಂದಾಗಿ, ಅವ್ರದ್ದೇ ಆದಂಥ ಒಂದು ಅಸ್ತಿತ್ವಕ್ಕೋ ಏನೋ ಗೊತ್ತಿಲ್ಲ ಕಟ್ಕೊಳ್ತಾ ಇರೋದ್ರಿಂದಾಗಿ, ಈ ಥರ ಒಬ್ಬ ಪ್ರಕಾಶ್ ಅಂತ ಮಾತಾಡ್ತಾನೆ, ಹೇಳ್ತಾನೆ, ನಮ್ಮನ್ನ ಹಿಂಗೆ ಬಂದು ಕೇಳ್ತಾ ಇರೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ ಅಂತ. ಇವ್ರು ಇಂಟರ್ವ್ಯೂ ಮಾಡ್ತಾರೆ ಹೋಗಿ, ಯಾರ್ಯಾರು ದಲಿತ ಚಳುವಳಿಯಲ್ಲಿದ್ದರೋ ಅದರಲ್ಲಿ ಪ್ರಕಾಶ್ ಅನ್ನುವಂಥ ವ್ಯಕ್ತಿನ ನಮ್ಮ ದೊರೆ ದೊರೆರಾಜಣ್ಣ ಹೋಗಿ ಸಂದರ್ಶನ ಮಾಡ್ತಾರೆ. ಅವನು ಅವ್ನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತಂದರೆ, ಕೊನೆಯಲ್ಲಿ ಈ ಥರ ಬಂದು ಕೇಳ್ತಾ ಇದ್ರಲ್ಲ ನಮ್ಗೆ ಸಂತೋಷ ಆಗುತ್ತೆ ಅಂತ. ಬಟ್ ಅವನ ರೋಲ್ ಎಷ್ಟಿರುತ್ತೆ ಅಂತ ದಲಿತ ಚಳುವಳಿಯಲ್ಲಿ ಎಲ್ಲೂ ರೆಕಾರ್ಡ್ ಆಗಿರಲ್ಲ. ಈ ಕಿರುಧಾರೆಗಳು, ಕಿರುಲೋಕ ದೃಷ್ಟಿ, ಸಾಂಸ್ಕೃತಿಕ ಲೋಕದೃಷ್ಟಿ, ಆ ಮೂಲಕ ರಾಜಕೀಯ ಲೋಕದೃಷ್ಟಿ ಆದರೆ ಮಾತ್ರ ನಾವು ಏನು ಪೊಲಿಟಿಕಲ್ ಕರೆಕ್ಟ್ನೆಸ್ ಅಂತ ಮಾತಾಡ್ತೀವಿ ಅದಕ್ಕೆ ಸಮೀಪ ಇರ್ತೀವಿ. ಇಲ್ಲದೇ ಇದ್ದರೆ ನಮ್ಮ ಜಾರ್ಗನ್ಸಲ್ಲಿ ಇದುವರೆಗೂ ರೂಢಿಗತವಾಗಿ ಈ ನೂರು ವರ್ಷಗಳು ನೂರೈವತ್ತು ವರ್ಷಗಳಿಂದ ಏನು ಗಾಣದ ಥರ ಸುತ್ತಾ ಇದ್ದೀವಿ, ಅದೇ ವೊಕ್ಯಾಬುಲರಿ, ಅದೇ ಡಿಸ್ಕೋರ್ಸಸ್ಸು ಮತ್ತು ಅದೇ ಚೌಕಟ್ಟುಗಳ ಮೂಲಕ ನಾವು ಮತ್ತೆ ಮತ್ತೆ ಬಂದಿ ಆಗ್ತಾ ನಮಗೆ ನಾವೇನೇ ಆತ್ಮದ್ರೋಹ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.